ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. Unified University and College Management System, ಸಮಗ್ರ ವಿಶ್ವವಿದ್ಯಾಲಯ ಹಾಗೂ ಕಾಲೇಜು ನಿರ್ವಹಣಾ ವ್ಯವಸ್ಥೆ. ಇದು UUCMS ಮೂಲಕ ಪದವಿಯ ಪ್ರವೇಶಾತಿ ಪರೀಕ್ಷಾ ಅರ್ಜಿಗಳು ಹಾಗೂ ವಿವಿಧ ರೀತಿಯ ವಿಧಾನಗಳನ್ನು ಇದರ ಮೂಲಕ ಮಾಡಬಹುದು. 5 ಮತ್ತು 3ನೇ ಸೆಮಿಸ್ಟರ್ಗೆ ಪ್ರಮೋಟ್ ಆಗಿರುವ ವಿದ್ಯಾರ್ಥಿಗಳು ಪರೀಕ್ಷಾ ಅರ್ಜಿಯನ್ನು ಇದರ ಮೂಲಕ ಸಲ್ಲಿಸಬಹುದು. ಇದರ ಮಾಹಿತಿ ವಿವರವಾಗಿ ನೀಡಲಾಗಿದೆ. ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆಯೊಂದಿಗೆ ಬಂದಿದ್ದೇನೆ. ಏಕೀಕೃತ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ ಅಂದರೆ UUCMS, Unified University and College Management System ಅಂತಕ್ಕಂಥದ್ದನ್ನು Department of Higher Education, college ಶಿಕ್ಷಣ ಇಲಾಖೆ ಇದನ್ನು ಪ್ರಾರಂಭ ಮಾಡಿದೆ 2021ರಲ್ಲಿ. NEP 2020ರ ಅನುಷ್ಠಾನದ ಭಾಗವಾಗಿ ಇದು ಖಾಸಗಿ, ಸರ್ಕಾರಿ ಮತ್ತು ಅನುದಾನಿತ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಪ್ರವೇಶವನ್ನು ಏಕೀಕೃತ ರೀತಿಯಲ್ಲಿ ನೋಂದಾಯಿಸಿಕೊಳ್ಳಲು ಬಳಸಲಾಗುತ್ತದೆ. ಇದರ ಹೆಚ್ಚಿನ ಮಾಹಿತಿಗಾಗಿ ನೀವು UUCMS ವೆಬ್ಸೈಟನ್ನು ಭೇಟಿ ಮಾಡಬಹುದು ಅಥವಾ ಸಹಾಯವಾಣಿ ಸಂಖ್ಯೆ 08024486666ಗೆ ಸಂಪರ್ಕಿಸಬಹುದು. ಇದು ನಾನು ನನ್ನ ಯೂಟ್ಯೂಬ್ ಚಾನಲ್ ಮೂಲಕ Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಮೂಲಕ ಈ ಒಂದು ವಿಡಿಯೋವನ್ನು ಮಾಡುತ್ತಿದ್ದೇನೆ. UUCMS ಮಾಹಿತಿಯನ್ನು ಒದಗಿಸ್ತಾ ಇದ್ದೇನೆ. ಏಕೀಕೃತ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ, Unified University and College Management System, ಇದು ಕರ್ನಾಟಕ ಸರ್ಕಾರ ಉನ್ನತ ಶಿಕ್ಷಣ ಇಲಾಖೆಯ ಒಂದು ಯೋಜನೆಯಾಗಿದೆ. ಇದರ ಉದ್ದೇಶ ಉನ್ನತ ಶಿಕ್ಷಣ ಸಂಸ್ಥೆಗಳ ಆಡಳಿತವನ್ನು ಸುಧಾರಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಏಕೀಕೃತ ವ್ಯವಸ್ಥೆ ಎಂದರೆ UUCMS ಉನ್ನತ ಶಿಕ್ಷಣ ಸಂಸ್ಥೆಗಳ ಚಟುವಟಿಕೆಗಳನ್ನು ಕೇಂದ್ರೀಕರಿಸುತ್ತದೆ ಮತ್ತು ಸುಗಮಗೊಳಿಸುತ್ತದೆ. ಇದು ನಿರ್ವಹಿಸುವ ಕಾರ್ಯಗಳು ಪ್ರವೇಶಗಳು, ಪರೀಕ್ಷೆಗಳು, ಪದವಿ ಪ್ರದಾನ, ತರಗತಿಗಳ ಮೇಲ್ವಿಚಾರಣೆ, ಪಾಠ ಯೋಜನೆಗಳು ಮತ್ತು ವಿದ್ಯಾರ್ಥಿಗಳ ಹಾಜರಾತಿಯ ಮಾಹಿತಿಯನ್ನು ಇದು ನಿರ್ವಹಿಸುತ್ತದೆ. ಇದರ ಇತರೆ ಕಾರ್ಯಗಳು ಕಾರ್ಯಕ್ಷಮತೆಯ ಮೌಲ್ಯಮಾಪನ ಮತ್ತು ಬಡ್ತಿಗಳನ್ನು ಒಳಗೊಂಡಂತೆ ಅಧ್ಯಾಪಕರನ್ನು ನಿರ್ವಹಿಸುತ್ತದೆ. ಯೋಜನೆಯ ಪಾಲುದಾರ ಸ್ಮಾರ್ಟ್ ಆಡಳಿತ ಕೇಂದ್ರ, ಕರ್ನಾಟಕ ಸರ್ಕಾರ ಇ ಆಡಳಿತ ಇಲಾಖೆ ಮತ್ತು ಉನ್ನತ ಶಿಕ್ಷಣ ಇಲಾಖೆ ರಾಜ್ಯ ಪ್ರಾಜೆಕ್ಟ್ ಮಾನಿಟರಿಂಗ್ ಘಟಕ ಜಂಟಿ ಪ್ರಯತ್ನ ಇದಾಗಿದೆ ಎನ್ನುವುದನ್ನು ನಾವು ಇಲ್ಲಿ ಗಮನಿಸಬೇಕಾಗತ್ತೆ.
UUCMS ಗೂಗಲ್ನಲ್ಲಿ ನಾವು ಸರ್ಚ್ ಮಾಡಬೇಕು. UUCMS ಅಂತೇಳಿ ಸರ್ಚ್ ಮಾಡಿದಾಗ ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ UUCMS, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಾವು ನೇರವಾಗಿ ಒಂದು ಆಪ್ಷನ್ ಬರುತ್ತದೆ. ಈ ಆಪ್ಷನ್ನಿನಲ್ಲಿ ನಾವು ನೇರವಾಗಿ ನೋಡಿದಾಗ ಈ ರೀತಿಯಾಗಿ ಒಂದು ಪೋರ್ಟಲ್ ಓಪನ್ ಆಗುತ್ತದೆ. ಈ ಪೋರ್ಟಲಲ್ಲಿ UUCMS state admin university college bar PG center student KSOU register center. ಇಲ್ಲಿ ವಿದ್ಯಾರ್ಥಿಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಬೇಕು. ಅದರ ನಂತರ ಎಂಟರ್ the ಕ್ಯಾಪ್ಚಾನ ಎಂಟ್ರಿ ಮಾಡಬೇಕು. ಸೊ ಇಲ್ಲಿ ನೋಡಬಹುದು, ವಿದ್ಯಾರ್ಥಿಯ UUC user ನೇಮನ್ನು ಹಾಕಿದ್ದೇವೆ, ಜೊತೆಗೆ ಪಾಸ್ವರ್ಡನ್ನು ಹಾಕಿದ್ದೇವೆ. ಎಂಟರ್ ಕ್ಯಾಪ್ಚಾ ಇದನ್ನು ಎಂಟ್ರಿ ಮಾಡಿದ ನಂತರ ಅದು ನೇರವಾಗಿ ಒಂದು ಅಪ್ಲಿಕೇಶನ್. ವಿದ್ಯಾರ್ಥಿಗಳು ಲಾಗಿನ್ ಮಾಡಿದ ನಂತರ ಈ ರೀತಿಯಾಗಿ ಒಂದು ಓಪನ್ ಆಗುತ್ತೆ. ಅಲ್ಲಿ ನಾವು ನೋಡಬಹುದು, ಕೆಳಗಡೆ welcome to UUCMS, ಕೆಳಗಡೆ ಇಂಪಾರ್ಟೆಂಟ್ ನೋಟಿಸ್. ಅಂದರೆ ಈಗ ಪ್ರಸ್ತುತವಾಗಿ ವಿದ್ಯಾರ್ಥಿಗಳು ಎರಡನೇ ಸೆಮ್ಮನ್ನು ಮುಗಿಸಿದ ನಂತರ ಮೂರನೇ ಸೆಮ್ಮನ್ನು ಪ್ರವೇಶ ಪಡೆದುಕೊಳ್ಳಬೇಕಾದರೆ, ಜೊತೆಗೆ ನಾಲ್ಕನೇ ಸೆಮ್ಮನ್ನು ಮುಗಿದು ಐದನೇ ಸೆಮ್ಮಿಗೆ ಪ್ರವೇಶವನ್ನು ಪಡೆದುಕೊಳ್ಳಬೇಕಾದರೆ ಇಲ್ಲಿ ಇಂಪಾರ್ಟೆಂಟ್ ನೋಟಿಸ್ ಅಂತ ಕೊಟ್ಟಿದ್ದಾರೆ. Here ನೀವು click here to pay third semester fees and fifth semester ಅಂತ ಒಂದು ಆಪ್ಷನ್ ಬರುತ್ತೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡೆದುಕೊಳ್ಳಲಿಕ್ಕೆ ಇಂಪಾರ್ಟೆಂಟ್ ನೋಟಿಸ್ ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಅದು ನೇರವಾಗಿ ಎಷ್ಟು ಅಮೌಂಟನ್ನು ಕಟ್ಟಬೇಕು ಅನ್ನೋದಕ್ಕೆ ಒಂದು ಲಿಂಕಿಗೆ ಹೋಗುತ್ತೆ. ಅಲ್ಲಿ ನಾವು ನೆಟ್ ಬ್ಯಾಂಕಿಂಗ್, UPI ID ಮತ್ತು ಬೇರೆ ರೀತಿಯ ವಿಧಾನಗಳನ್ನು ಉಪಯೋಗ ಮಾಡಿಕೊಂಡು ನಾವೇನು ಮಾಡಬೇಕಾಗತ್ತೆ, ಇಲ್ಲಿ ಅಮೌಂಟನ್ನು, ಫೀಸನ್ನು ಕಟ್ಟಬೇಕಾಗತ್ತೆ. ಅದ ನಂತರದಲ್ಲಿ ಪೇಮೆಂಟ್ ಸಕ್ಸಸ್ಫುಲ್ ಆದಾಗ ನಾವು ನೇರವಾಗಿ ಇಲ್ಲಿ ಮತ್ತೊಂದು ಲಿಂಕನ್ನು ಓಪನ್ ಮಾಡ್ಕೊ. ನೋಡಿ, ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡೆದುಕೊಂಡ ನಂತರ ಈ ರೀತಿಯಾಗಿ ಒಂದು ವೆಬ್ಸೈಟ್ ಲಿಂಕ್ ಓಪನ್ ಆಗುತ್ತೆ, ಪೇಜ್ ಓಪನ್ ಆಗುತ್ತೆ. ಅಲ್ಲಿ ರಿಪೋರ್ಟ್ ಅಂತ ಒಂದು ಆಪ್ಷನ್ ಇದೆ. ಆ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ನಮಗೆ ಹೇಳುತ್ತೆ, ಅಡ್ಮಿಷನ್ ಪೇಮೆಂಟ್ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಅಂತ ಹೇಳುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅದರ ಪಕ್ಕದಲ್ಲಿ ಸೇಮ್ ಅದೇ ರೀತಿಯಾಗಿ ಅಡ್ಮಿಷನ್ ಪೇಮೆಂಟ್ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಅಂತ ಬರುತ್ತೆ. ಅದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ ಮಾಡಿದಾಗ ಅಲ್ಲಿ ನಮ್ಮ ಪೇಮೆಂಟ್ ಯಾವ ಸ್ಟೇಟಸಲ್ಲಿದೆ ಅನ್ನೋದನ್ನು ತಿಳ್ಕೊಬೋದು. ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡೆದುಕೊಂಡ ನಂತರ ಅಡ್ಮಿಷನ್ ಪೇಮೆಂಟ್ ಟ್ರಾನ್ಸಾಕ್ಷನ್ ಹಿಸ್ಟ್ರಿಯನ್ನು ನಾವು ಓಪನ್ ಮಾಡಿದಾಗ ಇಲ್ಲಿ ಕೆಳಗಡೆ ನೋಡಬಹುದು ನೀವು, ಮೂರನೇ ಸೆಮಿಸ್ಟರ್ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ನೇರವಾಗಿ ಕೊನೆಗೆ ವ್ಯೂ ಫೀಸ್ ರಿಸಿಪ್ಟ್ ಅಂತ ಹೇಳಿದೆ, ಅದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಫೀ ರಿಸಿಪ್ಟ್ ಓಪನ್ ಆಗುತ್ತದೆ. ಅದನ್ನು PDF ಆಗಿ ಕನ್ವರ್ಟ್ ಮಾಡ್ಕೋಬೇಕು. ಕನ್ವರ್ಟ್ ಮಾಡಿಕೊಂಡು ಅದನ್ನು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡಿ ನಂತರ ಅದನ್ನು ಪ್ರಿಂಟ್ ಹಾಕಿಕೊಳ್ಳಬೇಕು. ಇದು ಮುಖ್ಯವಾದ ಮಾಹಿತಿ. ಪ್ರವೇಶವನ್ನು ಪಡೆದುಕೊಳ್ಳಿಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ UUCMS ಮೂಲಕ ನಾವು ಗಮನಿಸಬಹುದು. ವಿದ್ಯಾರ್ಥಿಯು UUCMS ಪೋರ್ಟಲ್ನಲ್ಲಿ ಮತ್ತೆ ಮುಂದಿನ ಕೆಲವು ದಿನಗಳ ನಂತರ ಕೋರ್ಸ್ ರಿಜಿಸ್ಟ್ರೇಷನನ್ನು ಮಾಡ್ಕೋಬೇಕಾಗತ್ತೆ. ಅವರು ತಮ್ಮ ಒಂದು ಯೂಸರ್ ID ಪಾಸ್ವರ್ಡನ್ನು ಉಪಯೋಗ ಮಾಡಿಕೊಂಡು ಲಾಗಿನ್ ಆದ ನಂತರ ಅಲ್ಲಿ ಅಕಾಡೆಮಿಕ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ ಅಂತ ಬರುತ್ತೆ. ಅದರ ಮೇಲುಗಡೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಅದರ ಪಕ್ಕದಲ್ಲೇ ಕೋರ್ಸ್ ರಿಜಿಸ್ಟ್ರೇಷನ್ ಒಂದು ಆಪ್ಷನ್ ಬರುತ್ತೆ. ಅದರ ಮೇಲೆ ಅವರು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಅವರು ತೆಗೆದುಕೊಂಡಿರುವಂತಹ ವಿಷಯಗಳು ಯಾವುವು ಅನ್ನುವುದು ಅಲ್ಲಿ ಕೆಳಗಡೆ ತೋರಿಸುತ್ತೆ. ಅವರು ಪಡೆದುಕೊಂಡಿರುವ ಭಾಷೆಗಳಲ್ಲಿ ಯಾವುದಾದ್ರೂ ಬದಲಾವಣೆಗಳಿದ್ದರೆ ಅದನ್ನು ಬದಲಾವಣೆ ಮಾಡಿಕೊಳ್ಳಬೇಕು. ಇದು ಆ ವಿದ್ಯಾರ್ಥಿಗಳು ಕೋರ್ಸ್ ರಿಜಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತಹ ಮಾಹಿತಿ ಇದಾಗಿರುತ್ತೆ. ಅದೇ ರೀತಿ ಈ ಲಾಗಿನ್ IDನಲ್ಲೇ ಎಕ್ಸಾಮ್ ಅಪ್ಲಿಕೇಶನನ್ನು ಕೂಡ ತುಂಬಲಿಕ್ಕೆ ಅವಕಾಶವನ್ನು ವಿದ್ಯಾರ್ಥಿಗಳಿಗೆ ಮಾಡಿಕೊಡಲಾಗಿರುತ್ತದೆ. ಅಲ್ಲಿ ಎಕ್ಸಾಮ್ ಅಪ್ಲಿಕೇಶನ್ ಅಂತ ಹೇಳಿದೆ. ಅದನ್ನು ಓಪನ್ ಮಾಡಿದಾಗ ತಾವು ತೆಗೆದುಕೊಂಡಿರುವಂಥ ವಿಷಯಗಳು ಯಾವುವು ಇದ್ದಾವೆ ಅನ್ನೋದನ್ನು ನಾವು ತಿಳಿದುಕೊಳ್ಬೋದು. ತದನಂತರದಲ್ಲಿ ನಾವು ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಒಂದು ಫೀಸನ್ನು ಫಿಕ್ಸ್ ಮಾಡಿರ್ತಾರೆ. ಆ ಫೀಸನ್ನು ತುಂಬಿದ ನಂತರ ಅಲ್ಲಿ ಪೇಮೆಂಟ್ ಸಕ್ಸಸ್ ಆಗಿದೆಯೋ ಅಥವಾ ಫೇಲ್ಯೂರ್ ಆಗಿದೆ ಅನ್ನೋದನ್ನು ಸ್ಟೇಟಸಲ್ಲಿ ಚೆಕ್ ಮಾಡಬೇಕಾಗತ್ತೆ. ಸಕ್ಸಸ್ ಆಗಿದ್ದರೆ ಅದನ್ನು ನಾವೇನು ಮಾಡಬೇಕಂದ್ರೆ ಪ್ರಿಂಟ್ ತೆಗೆದುಕೊಂಡು ಕಾಲೇಜಿನವರಿಗೆ ಕೊಡಬೇಕಾಗತ್ತೆ. ಹಾಗಾಗಿ UUCMSಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೆ ಮಾಡಿಕೊಂಡಿದ್ದೇನೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ನಾನು ಹೇಳುತ್ತೇನೆ. ಇದು ನಿಮಗೆ ಇಷ್ಟವಾಗಿದ್ದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.